ನಾನು I will bet with you, ನಿಮ್ಮೆಲ್ಲರ ಹತ್ರ, ನೀವು ಇದನ್ನೇ ಕಂಟಿನ್ಯೂ ಮಾಡಿ, KSRTC will have to shut down. ಹಾಲಿನ ರೇಟ್ ಎಬ್ಬಿಸ್ತಾರೆ ನೋಡ್ತಾ ಇರಿ ಬೇಕಾದ್ರೆ ನೀವು. ಗ್ರಾಹಕರು ಏನ್ ನಿಮ್ಮ ಮನೆ ವೈರಿಗಳು? ನಿಮ್ಗೆ ಚಾಕು ಹಾಕಿದ್ವಿ ಬಂದು ನಾವೆಲ್ಲ ಗ್ರಾಹಕರು.
ಇನ್ನು ಗ್ಯಾರಂಟಿಗಳ ಭಾರಕ್ಕೆ ರಾಜ್ಯ ಸರ್ಕಾರ ಹೈರಾಣಾದಂತೆ ಕಂಡು ಬರ್ತಾ ಇದೆ. ಕೊಟ್ಟ ಭರವಸೆಯಂತೆ ಗ್ಯಾರಂಟಿಗಳ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ಪರದಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸಾರಿಗೆ ಇಲಾಖೆಗೆ ಶಕ್ತಿ ಯೋಜನೆ ಹಣವನ್ನು ಸಿದ್ದರಾಮಯ್ಯ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಶಕ್ತಿ ಯೋಜನೆಗೆ ಸಂಬಂಧಿಸಿದಂತೆ 2023-24 ಮತ್ತು 24-25ನೇ ಸಾಲಿನಲ್ಲಿ ಬರೋಬ್ಬರಿ 1695 ಕೋಟಿ ಹಣವನ್ನ ಸಾರಿಗೆ ಇಲಾಖೆಗೆ ಸರ್ಕಾರ ಪಾವತಿ ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ಹೈನುಗಾರರಿಗೆ ನೀಡಬೇಕಾಗಿದ್ದ ಹಾಲಿನ ಪ್ರೋತ್ಸಾಹಧನ 606 ಕೋಟಿ ಹಣವನ್ನು ಕೂಡ ಸರ್ಕಾರ ಪಾವತಿ ಮಾಡಿಲ್ಲ. ಎಸ್ಸಿ ಅವರಿಗೆ 6.85 ಕೋಟಿ, ಎಸ್ಟಿ ಅವರಿಗೆ 9 ಕೋಟಿ ಹಣವನ್ನು ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಈ ಮಧ್ಯೆ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ 1,04,000 ಕೋಟಿ ಸಾಲ ಮಾಡಿದ್ದೇವೆ. ಬೇರೆ ರಾಜ್ಯಗಳು ಹೋಲಿಸಿದ್ರೆ ನಮ್ಮ ಸಾಲದ ಪ್ರಮಾಣ ಕಡಿಮೆ ಅಂತ ಹೇಳಿದ್ದಾರೆ. ಸೊ ಎಲ್ಲ ಸುಸೂತ್ರವಾಗಿದೆ, ಎಲ್ಲವೂ ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದ್ರು. ಬಟ್ ಇಲ್ಲಿ ನೋಡಿದ್ರೆ ಸಾಲನೂ ಜಾಸ್ತಿ ಇದೆ ಅಂತಿದ್ದಾರೆ. ಜೊತೆಗೆ ಬೇರೆದವ್ರಿಗೆ ಕಂಪೇರ್ ಮಾಡ್ಕೊಂಡು ಕಡಿಮೆ.
ಸುಸೂತ್ರವಾಗಿದ್ದಾಗಲೂ ರಾಜ್ಯ ಸಾಲ ಮಾಡಿದೆ. ಸುಸೂತ್ರವಾಗಿಲ್ಲದಿದ್ದ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತ ನಾನು ಹೇಳಕ್ ತಯಾರಿ ಇಲ್ಲ.
ಓಕೆ.
ಗ್ಯಾರಂಟಿಗಳು ಇಲ್ಲದಿದ್ದಾಗಲೂ ಸಾಲ ಮಾಡಿರೋದಿದೆ.
ಮಾಡಿದ್ದಾರೆ, ಹೌದು.
ಬಟ್ ನಾವು ನೀವು ಮಾಡ್ತಿರೋ ಸಾಲ is double danger.
ಅದು ಗ್ಯಾರಂಟಿಗಳು.
ಅದು ಹೇಳ್ತೀನಿ ಯಾಕೆ ಅಂತ. ಗ್ಯಾರಂಟಿಯ ಹೊಡೆತ ಏನಿದೆ ನಿಮಗೆ, ಅದು ನಿಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಹೋಗಬೇಕಾಗಿದ್ದ ಹಣನೆಲ್ಲ ಕಿತ್ತು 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 ಬಿಸಾಕ್ತಾ ಇದೆ ಒಂದ್ ಕಡೆಯಿಂದ.
ಎಸ್.
ಸೊ ಬ್ಯಾಲೆನ್ಸ್ ಔಟ್ ಮಾಡಕ್ಕೆ ಏನ್ ಮಾಡ್ತಾ ಇರ್ತೀರಿ? More money, more money, more money ತಂದಿಡ್ತೀರಿ. ಬಹಳ ಜನ ಅನ್ಕೋತಾರೆ, ಹಿಂದಿನ ಕಾಲದಲ್ಲಿ ಚಕ್ರವರ್ತಿಗಳ ಕಾಲದಲ್ಲಿ ತೀವ್ರ ಆರ್ಥಿಕ ಸಮಸ್ಯೆ ಬಂದ್ರೆ ವಡಿ ಮುದ್ರೆ, ವಡಿ ಮುದ್ರೆ, ವಡಿ ಮುದ್ರೆ ಅಂತ ನೋಟ್ ಹೊಡೆಯೋದು. ಬೇಕಾದ್ರೆ ನೋಟೋ ಅವತ್ತು ಕಾಯಿನೋ ಏನೋ ಒಂದು ಹೊಡೆಯಕ್ಕೆ ಮೆಷಿನ್ ನನ್ನ ಹತ್ರ ಇರುತ್ತೆ, correct, but the inflation it creates ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಕೆಲವು ದೇಶಗಳಲ್ಲಿ, ಸೇ ಫಾರ್ ಎಕ್ಸಾಂಪಲ್ ಅರ್ಜೆಂಟೀನಾ, ಯಾವುದೋ ಒಂದು ಬೇರೆ ದೇಶ ಇಟ್ಕೊಳ್ಳಿ, ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಚೀಲದಲ್ಲಿ ನೋಟನ್ನು ತಗೊಂಡೋದ್ರೆ 2 ಲೋಫ್ ಬ್ರೆಡ್ ಬರುತ್ತೆ.
ಚೀಲದಲ್ಲಿ.
ಹಾ, ಹಣಕಾಸು ಹಂಗಾಗತ್ತೆ. ಹಾಗೆ ಇಲ್ಲಿ ನೀವು ಬಾಯಿಗೆ ಬಂದಂಗೆ ಸಾಲ ತಗೋತಾ ಇದ್ರೆ, ಯಾಕೆ ಬಾಯಿಗೆ ಬಂದಂಗೆ ಅಂತ ಪದವನ್ನ ಬಹಳ ಗಂಭೀರವಾಗಿ ಪ್ರಜ್ಞಾಪೂರ್ವಕವಾಗಿ ಬಳಸ್ತಾ ಇದ್ದೀನಿ ಅಂದರೆ, 1.6 ಕೋಟಿ ಹೆಚ್ಚು ಕಡಿಮೆ ಅಲ್ಲ, 1 ಲಕ್ಷ ಚಿಲ್ಲರೆ 600,000 ಕೋಟಿನ ನೀವು ಪರ್ಚೇಸ್ ತಗೊಂಡಿದ್ದೀರಿ, ಸಾಲ ಅಂತಿದ್ದೀರಿ.
1 ಲಕ್ಷ ಹೌದು.
Which amounts to 25 to 30% or even more of the state budget ಗಾತ್ರ.
ಹೌದು.
ಅದು ಲೆಕ್ಕ ಹಾಕೊಳ್ಳಿ.
ಎಸ್.
ಇದಕ್ಕೆ ಹಿಂದಿಂದ ಆಡ್ ಆನ್ ಆಗತ್ತೆ ನಿಮಗೆ, ಪುಕ್ಕಟೇನ್ ಬರಲ್ಲ ಯಾವುದುವೆ. ಸೊ ಸರ್ವಿಸಿಂಗ್ ಆಫ್ ಡೆಟ್ ಅಂದ್ರೆ ಸಾಲ ಮರುಪಾವತಿ ತೀರುವಳಿ ಏನಿದೆ, it becomes tough and tough and tough. ಆಗ್ಲೇಬೇಕು, ಬೇರೆ ದಾರಿ ಇಲ್ಲ.
ಬಟ್ ನೀವು ಆರಂಭದಿಂದಲೂ ಹೇಳ್ತಾ ಇದ್ದೀರಿ ಸರ್,
ಹೇಳಿದ್ರೆ ಕೇಳಿಸ್ಕೊಳ್ಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಅಂದ್ರೆ ಅದ್ರದ್ದು ಆರಂಭ ಆಗಿದೆ ಅಂತ ಹೇಳ್ಬೋದಾ ಸರ್?
ಅದು ಅವ್ರ ಇಷ್ಟ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಇನ್ನು ಶಕ್ತಿ ಬಸ್ ಕಾಸು ಕೊಡ್ತಿಲ್ಲ ಅಂತ, ನಾನು I will bet with you, ನಿಮ್ಮೆಲ್ಲರ ಹತ್ರ, ನೀವು ಇದನ್ನೇ ಕಂಟಿನ್ಯೂ ಮಾಡಿ, KSRTC will have to shut down. ಅದಕ್ಕೆ ಆಪ್ಷನೇ ಇಲ್ಲ, ಅದಕ್ಕೆ ಬೇರೆ ದಾರಿನೇ ಇಲ್ಲ.
ಬಂದ್ ಮಾಡ್ಲೇಬೇಕಾಗುತ್ತೆ.
ನಿಮ್ಮ ಹತ್ರ.
ಓಕೆ,
ಶಟ್ ಡೌನ್ ಆಗಲೇಬೇಕಾಗತ್ತದು.
ಬಟ್ ಸರ್ಕಾರ ಮತ್ತೆ ದುಡ್ಡು ಕೊಟ್ಟು ಕೊಟ್ಟು
that is ನಿಮ್ಮ ಹಣೆ ಬರಹ ವಾಪಸ್.
ಕೊಟ್ಟು ನಡ್ಸ್ಕೋಬೇಕು ಸುಮ್ಮನೆ.
ಇನ್ನು ನೀವು ಇದನ್ನು ಹೇಳ್ತಿದ್ದೀರಿ, ಹೈನು ಅಂದರೆ ಹಾಲಿಂದಕ್ಕೆ ಪ್ರೋತ್ಸಾಹಧನ ಹೇಳ್ತಿದ್ದೀರಿ, ಕೊಡಲ್ಲ
ಹಾಲಿಂದು ಹೌದು, 606 ಕೊಡಲ್ವಾ ಸರ್?
ಕೊಡಲ್ಲ, ನಾ ಬರ್ಕೊಡ್ತೀನಿ ಬೇಕಾರೆ.
ಇವರ ಪ್ರಣಾಳಿಕೆಯಲ್ಲೂ 5 ರೂಪಾಯಿ ಜಾಸ್ತಿ ಅಂತ
ಇಲ್ಲ, ಅದರ ಕೊಡಲ್ಲ. ಅದ್ರ ಬದಲು ಏನು ಮಾಡ್ತಾರೆ ಅಂತ ಹೇಳ್ತೀನಿ.
ದರ ಏರಿಕೆ ಮಾಡಿ
ಹಾಲಿನ ರೇಟ್ ಎಬ್ಬಿಸ್ತಾರೆ, ನೋಡ್ತಾ ಇರಿ ಬೇಕಾದ್ರೆ ನೀವು.
ಅದನ್ನು ಹುಡುಕಿ ಇಲ್ಲಿ ಕೊಡೋದು.
ಅದನ್ನೇ ಕೊಟ್ವಿ ಅಂತ ತೋರಿಸ್ತಾರೆ ರೈತರಿಗೆ.
ಓಕೆ,
5 ರೂಪಾಯಿ 4 ರೂಪಾಯಿ ಎತ್ಸಿದ್ವಿ ರೈತರಿಗೋಸ್ಕರ ಅಂತನ್ಬಿಟ್ಟು ಅದನ್ನೇ ಎಬ್ಬಿಸ್ತಾರೆ. ಗ್ರಾಹಕರು ಏನು ನಿಮ್ಮ ಮನೆ ವೈರಿಗಳು, ನಿಮ್ಗೆ ಚಾಕು ಹಾಕಿದ್ವಿ ಬಂದು ನಾವೆಲ್ಲ ಗ್ರಾಹಕರು, ನಿಮ್ಮನೆ ಪುಕ್ಕಟ ಜೀತದಾಳಗಳು ನಾವು ಗ್ರಾಹಕರೆಲ್ಲ, ರೈತರಿಗೋಸ್ಕರ ಅಂತಾರೆ.
ಇಲ್ಲಿ ಕೊಡ್ತಾರೆ,
ಅದು ಎತ್ತುತ್ತಾರೆ, ಪ್ರೋತ್ಸಾಹಧನ ಕೊಡಲ್ಲ. ರೈತರಿಗೆ ಒಂದು 4 ರೂಪಾಯಿ ಎಕ್ಸ್ಟ್ರಾ ಬಂದಾಗ ಪ್ರೋತ್ಸಾಹಧನ ಸೈಲೆಂಟಾಗಿ ಪಕ್ಕಕ್ಕೆ ಹೋಗುತ್ತೆ. ನೀವು ನೋಡ್ತಾ ಇರಿ, ಇದು ನೆಕ್ಸ್ಟ್ ಸ್ಟೇಜ್.
ಅದು ಇಲ್ಲ,
ಅದು
ಪ್ರೋತ್ಸಾಹಧನ ಕ್ಲೋಸ್ ಮಾಡಿಬಿಡ್ತಾರೆ.
ಗ್ಯಾರಂಟಿ ಕೊಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ, ಬಟ್ ಅಲ್ಲಿ ಎತ್ತುತ್ತಾರೆ ರೇಟ್ನ.
Okay,
so the whole problem ಇದು ಈಗ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ನಾನು ಮೊದಲಿಂದನೂ ಹೇಳ್ತಿದ್ದೆ, 3 ವರ್ಷ ಬೇಕಿದ್ದಕ್ಕೆ.
ಹೌದು ಹೌದು, ಹೇಳ್ತಾ ಇದ್ರಿ ಸರ್.
ನಿಮಗೆ ಹೊಡೆತ ಬೀಳಕ್ಕೆ ಅಷ್ಟು ಸುಲಭವಾಗಿ ಹೊಡೆಯಲ್ಲ ಅದು.
ಅದು ಆರಂಭ ಆಗಿದೆ ಅಂತ ಹೇಳ್ಬೋದು.
ಆರಂಭ ಆಗಿದೆ
ಕಾಣಿಸ್ಕೊಳ್ಳೋಕ್ಕೂ ಶುರು ಆಗುತ್ತೆ, ಕಾಣಿಸ್ಕೊಳ್ಳೋಕ್ಕೂ ಶುರು.
ಆಗಿದೆ ಆಗಿದೆ, ಅನುಮಾನನೇ ಇಲ್ಲ.